ನಮಸ್ತೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಲಾಸ್ಟ್ ಚಾಪ್ಟರ್, ಕೊನೆ ಚಾಪ್ಟರ್ಗೆ ಬಂದಿದ್ದೀನಿ ಈ ಕೋರ್ಸಲ್ಲಿ. ಇದು ಏನಪ್ಪಾ ಅಂದರೆ ಊಟ, ಆರೋಗ್ಯ ಮತ್ತು ಸಾಮಾಜಿಕ ಕಿರಿಕಿರಿಗಳ ನಿಭಾಯಿಸಿಕೆಗೆ ನಾನು ಸಂಬಂಧಪಟ್ಟಂಗೆ ಮಾತನಾಡ್ತಾ ಇದ್ದೀನಿ. ಇದು ಸ್ವಲ್ಪ ಜನರಲ್ ಇದೆ, ಆದರೂ ಅಷ್ಟೇ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಇವುಗಳಿಂದ ಭಾಳಷ್ಟು ಜನ ಓದೋಕ್ಕಾಗ್ತಿಲ್ಲ. ಈಗ ನನ್ನ ಜೊತೆಗೆ ಓದೋರಿಗೆಲ್ಲ ಪಿ ಯು ಸಿನೋ ಅಥವಾ S S L C tenth last ಅಲ್ಲಿಗೆ ಓದಿಬಿಟ್ಟಿದ್ದಾರೆ. ಯಾಕೋ ನೀ ಮುಂದೆ ಓದಿಲ್ಲ, ನೀ ಯಾಕೆ ಮುಂದೆ ಡಿಗ್ರಿ ಮಾಡಲಿಲ್ಲ, ಅಥವಾ ಮುಂದೆ ನೀನು ಇನ್ನೂ ಯಾಕೆ ಹೆಚ್ಚಿಗೆ ಓದಿಲ್ಲ ಅಂದರೆ ಕಿರಿಕಿರಿ ದೋಸ್ತ, ಭಾಳ ಕಿರಿಕಿರಿ ಇತ್ತು ಮನ್ಯಾಗ, ಟೆನ್ಷನ್ಗೆ ನನಗೆ ಓದೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ ಅಂತ. ಇದು this is also one of the reason. ಯಾಕಂದರೆ ನಿಮಗೆ ಅತಿ ಹೆಚ್ಚು ಶತ್ರುಗಳು ಬರೋದು ಸ್ವಂತ ಊರಲ್ಲಿ, ಸ್ವಂತ ಊರಲ್ಲಿ ಮತ್ತು ಸಂಬಂಧಿಕರಲ್ಲಿ ಜಾಸ್ತಿ ಇರ್ತಾರೆ. ಹಾಂ, ಪರಿಚಯ ಇದ್ರೆ ತಾನೇ ನಿಮಗೆ ಶತ್ರುಗಳು. ಈಗ ನನಗೆ ನಿಮಗೆ ಪರಿಚಯನೇ ಇಲ್ಲ ಅಂದ್ರೆ ನಮ್ಮ ಮಧ್ಯೆ ಶತ್ರು ಶತ್ರುತ್ವನೇ ಇಲ್ಲ. ಯಾರು ಜಾಸ್ತಿ ಪರಿಚಯ ಇರ್ತಾರೋ, ಸ್ವಂತ ಊರವರು ಮತ್ತು ಸಂಬಂಧಿಕರು ಜಾಸ್ತಿ ಪರಿಚಯ ಇರ್ತಾರಲ್ಲ, ಅಲ್ಲೇ ಜಾಸ್ತಿ ನಿಮಗೆ ಸಮಸ್ಯೆಗಳು. ಹೀಗಾಗಿ ಕಿರಿಕಿರಿನೂ ಕೂಡ ಅದನ್ನು ತಗೊಂಡು ಬರೋಣ ಸ್ಟಡಿ ಟಿಪ್ಸಲ್ಲಿ ಅಂತ ನಾನು ಮಹತ್ವದ ಚಾಪ್ಟರ್ ತಗೊಂಡು ಬಂದಿದ್ದೀನಿ. ಮತ್ತು ಊಟ ಹೇಗಿರಬೇಕು ಮತ್ತು ಹೆಲ್ತ್ ಇಂಪಾರ್ಟೆನ್ಸ್ ಏನು ಅಂತ ನೋಡ್ತಾ ಹೋಗೋಣ. ಫಸ್ಟ್ ಊಟ ನೋಡಿ, ಭಾಳ ಜನ ಇದ್ರ ಬಗ್ಗೆ ಗಮನ ಹರಿಸೋದೇ ಇಲ್ಲ. ಇದಕ್ಕೆ ದಯವಿಟ್ಟು ಗಮನ ಕೊಡಿ. ಸುಮ್ಮನೆ ಏನು ಮಾಡ್ತೀರಾ, ಹೊರಗಡೆ ಹೋಗಿ ಎಗ್ ರೈಸ್ ತಿಂದೆ, ಆಮೇಲೆ ಏನು ಗೋಬಿ ಮಂಚೂರಿ ತಿಂದೆ, ಅದು ತಿಂದೆ, ಇದು ತಿಂದೆ, ಎಣ್ಣೆ ಐಟಮ್ ಎಲ್ಲ ತಿಂದು ಏನು ಮಾಡಿಬಿಡ್ತೀರಿ, ಎಲ್ಲ ಆರೋಗ್ಯ ಹಾಳು ಮಾಡ್ಕೊಂಡ್ಬಿಡ್ತೀರಿ. ಅದು ನಿಮಗೆ ಏನಾಗುತ್ತಪ್ಪ ಅಂದರೆ ಓದೋದಕ್ಕೆ ಸರಿಯಾದ ಮಾರ್ಗ ಇಲ್ಲ. ಅದು ಎಲ್ಲದಕ್ಕೂ ತನ್ನದೇ ಆದ ಒಂದು ಮೇಂಟೆನೆನ್ಸ್ ಇದೆ, ಫುಡ್ ಡಿಸಿಪ್ಲಿನ್ ಇದೆ. ಫುಡ್ಡಲ್ಲಿ ಡಿಸಿಪ್ಲಿನ್ ಇರಬೇಕು. ನೋಡಿ, ನಾನು ಸ್ಟೂಡೆಂಟ್ಸ್ಗಳಿಗೆ ಹೇಳ್ತೀನಿ, ನಾನು ಗೋಡಂಬಿ ಬಾದಾಮಿ ತಿನ್ನೋದು ನಾನು ನಿಮ್ಗೆ ಹೇಳ್ತಿಲ್ಲ. ಎಲ್ಲರೂ ಶ್ರೀಮಂತರು ಇರಲ್ಲ. ಓದುವ ವಿದ್ಯಾರ್ಥಿಗಳಂದ್ರೆ ಭಾಳಷ್ಟು ಜನ ಮಧ್ಯಮ ವರ್ಗ ಮತ್ತು ಬಡವರೇ ಇದ್ದಾರೆ. ಸೊ ನೀವೇನು ಮಾಡ್ಬೋದು, ಕಾಳು ಜಾಸ್ತಿ ತಿನ್ನಿಸ್ಬೋದು, ತಿನ್ಬೋದು. ಮೆಟ್ಟಿಗೆ ಕಾಳು, ಹೆಸರು ಕಾಳು ಆ ನೆನೆಸಿ ಬೆಳಗ್ಗೆ ಎದ್ದು ತಿನ್ನಿರಿ, ಅದು ಭಾರಿ ಪ್ರೋಟೀನು. ಎಸ್ಪೆಷಲಿ ನೀವು P C P S I ಎಲ್ಲ ಈ ಥರ ಫಿಸಿಕಲ್ ಆರ್ಮಿ ಗಿರ್ಮಿ ಓದ್ತಿದ್ರೆ ಅದು ಭಾಳ ನಿಮಗೆ ಶಕ್ತಿ. ಇಲ್ಲ ಅದು ಮೊಟ್ಟೆ, ಒಂದು ಹತ್ತು ರೂಪಾಯಿ ಕೊಟ್ಟರೆ ಅಥವಾ ಒಂದು ಹದಿನೈದು ರೂಪಾಯಿ ಕೊಟ್ಟರೆ ಎರಡು ಮೊಟ್ಟೆ ಬರ್ತವೆ ಮೊಟ್ಟೆ. ಸೊ ಮೊಟ್ಟೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ರಿ, ಕಾಳಿಗೆ ಇಂಪಾರ್ಟೆನ್ಸ್ ಕೊಡ್ರಿ. ಸುಮ್ಮನೆ ಆಯಿಲಿ ಐಟಮ್ ತಿನ್ನಬೇಡಿ, ಮುಂದೆ ಪಕ್ಕ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಭಾಳ ಬರಾಕತ್ತೆ. ಯಾಕಂದರೆ ಈಗಿರುವ ಆಯಿಲ್ ಸರಿ ಇಲ್ಲ, ಜಾಸ್ತಿ ಜನರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದೇ ಆಯಿಲ್, ಅಡುಗೆ ಎಣ್ಣೆ, ಒಳ್ಳೆಣ್ಣೆ ಅಂತ ಕರಿತೀವಿ, ಅದರಲ್ಲಿ ಭಾಳ ಸಮಸ್ಯೆ ಇದೆ. ಸೊ ಹೀಗಾಗಿ ನೀವೇನು ಮಾಡಬೇಕು, ಈ ಥರ ತಿನ್ನುವುದರಿಂದ ನಿಮಗೆ ಓದೋಕ್ಕೆ ಕಾನ್ಸಂಟ್ರೇಷನ್ ಬರುತ್ತೆ. ಆಯಿಲಿ ಫುಡ್ ತಿನ್ನೋದ್ರಿಂದ ಸಿಕ್ಕಾಪಟ್ಟೆ ಪುರಿ ತಿಂದು ಹೋದರೆ ಓದೋಕ್ಕೆ ನಿಮಗೆ ನಿದ್ದೆ ಬರ್ತೈತಿ, ಓದೋಕ್ಕಾಗಲ್ಲ, ಓದೋಕ್ಕಾಗೋದೇ ಇಲ್ಲ. ಫುಡ್ ಭಾಳ ಕಂಟ್ರೋಲಿಂಗ್ ಇರಬೇಕು, ಸಾಲಿಡ್ ಫುಡ್ ತಿನ್ಬೇಕು. ಬಾಳೆಹಣ್ಣು ತಿನ್ನಿರಿ ದಿನ. ಏನು ದಿನ ಒಂದು ಬಾಳೆಹಣ್ಣು ತಿಂದರೆ ಒಂದು ಐದು ರೂಪಾಯಿ ಕೊಟ್ಟರೆ ಒಂದು ಬಾಳೆಹಣ್ಣು ಬರುತ್ತೆ, ದೊಡ್ಡದೊಂದು ಬಾಳೆಹಣ್ಣು ತಿನ್ ತಿಂದರೆ ಆಗ್ತೈತೆ. ಆಮೇಲೆ ರೈಸ್ ತಿನ್ನಿರಿ, ಪರವಾಗಿಲ್ಲ. ಆದ್ರೆ ಭಾಳ ಜನ ಊಟಕ್ಕೆ ಸಂಬಂಧಪಟ್ಟಾಗ ನಾನು ಮೇನ್ ಟಾಪಿಕ್ ಈಗ ಮಾತಾಡಬೇಕು. ಏನಪ್ಪ ಅಂದರೆ, ಈಗ ನೀವು ಮನೆ ಬಿಟ್ಟು ಹೊರಗಡೆ ಇದ್ದೀರಿ, ಯಾಕಂದ್ರೆ ಓದ್ಬೇಕಂದ್ರೆ ಭಾಳಷ್ಟು ಜನ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ನಿಮ್ಮ ತಾಲೂಕಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಅಥವಾ ಬ ಧಾರವಾಡ, ಬೆಂಗಳೂರು ಹಿಂಗೆ ಓದಕ್ಕೆ ಹೋಗಿರ್ತೀರ. ಇಲ್ಲಿ ಭಾಳ ಜನ ಏನು ಮಿಸ್ಟೇಕ್ಸ್ ಮಾಡ್ತೀರಾ ಹೇಳ್ತೀನಿ ನೋಡಿ, ನನ್ನ ಅನುಭವಗಳು ಹೇಳ್ತೀನಿ ನಿಮಗೆ. ಯಾಕಂದ್ರೆ ಇದನ್ನ ದಯವಿಟ್ಟು ಇದನ್ನ ರೂಢಿ ಮಾಡ್ಕೊಳ್ಳಿ, ಇದನ್ನ ನಿಮ್ಮ ನೀವು ನಿಮಗೆ ಅಪ್ಲೈ ಮಾಡ್ಕೊಳ್ಳಿ. ಇದನ್ನ ನಾನೇ ಎಕ್ಸಾಂಪಲ್ ಕೊಡ್ತೀನಿ. ಧಾರವಾಡ ತಗೊಳ್ಳೋಣ.
ನಾನು ಧಾರವಾಡದಲ್ಲಿ ಸುಮಾರು ಎರಡು ವರ್ಷ ಇದ್ದೆ. ಬೆಂಗಳೂರು ನಾನು ಬೆಂಗಳೂರಲ್ಲಿ ಸುಮಾರು ಎಂಟೊಂಬತ್ತು ವರ್ಷ ಇದ್ದೀನಿ, ಡೆ ದೆಹಲಿಯಲ್ಲಿ ಒಂದು ವರ್ಷ ಇದ್ದೀನಿ, ಧಾರವಾಡದಲ್ಲಿ ಒಂದು ಎರಡು ವರ್ಷ ಇದ್ದೆ. ನಾನು ಧಾರವಾಡದ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಧಾರವಾಡದಲ್ಲಿ ನನಗೆ ಬಂದಾಗ ಎಲ್ಲವೂ ಚೀಪ್ ರೇಟ್, ಭಾಳ ಕಮ್ಮಿ ರೇಟಿಗೆ, ಹತ್ತು ರೂಪಾಯಿಗೆ ನಾಷ್ಟ, ಹಾಂ ಹತ್ತು ರೂಪಾಯಿಗೆ ಪ್ಲೇಟ್ ನಾಷ್ಟ, ಶಾಕಿಂಗ್ ನನಗೆ. ಇದೆಲ್ಲ ನಾನು ಹೇಳ್ತಿರೋದು ಎರಡು ಸಾವಿರದ ಹದಿನೈದರಲ್ಲಿ, ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ. ಇಷ್ಟು ಕಮ್ಮಿ ರೇಟಿಗೆ ಹೆಂಗೆ ಸಾಧ್ಯ ಅಂತ. ಹತ್ತು ರೂಪಾಯಿಗೆ ಒಂದು ಪ್ಲೇಟ್ ಉಪ್ಪಿಟ್ಟು, ಹತ್ತು ರೂಪಾಯಿಗೆ ಒಂದು ಪ್ಲೇಟ್ ಅವಲಕ್ಕಿ, ಹತ್ತು ರೂಪಾಯಿಗೆ ಒಂದು ದೋಸೆ. ನನಗೆ ಮುಂಚೆ ಎಲ್ಲೂ ಹೆಲ್ತ್ ಸಮಸ್ಯೆ ಆಗಿದ್ದಿಲ್ಲ. ನನಗೆ ಫಸ್ಟ್ ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ನನಗೆ, ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಶುರುವಾಗಿದೆ ಧಾರವಾಡದಲ್ಲಿ ನನಗೆ. ಆಮೇಲೆ ನನಗೆ ಭಾರಿ ಫಸ್ಟಿಗೆ ಖುಷಿ ಆಯ್ತು, ಎಲ್ಲ ಏನಪ್ಪ ಇಷ್ಟು ಚೀಪ್ ರೇಟ್ ಇದೆ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಪ್ಲೇಟಲ್ಲಿ ಎಲ್ಲ ಸಿಗುತ್ತೆ. ಆಮೇಲೆ ಗೊತ್ತಾಯಿತು this is very dangerous. ಒಂದು ಹೇಳ್ತೀನಿ, ಎಲ್ಲಿ ಚೀಪ್ ರೇಟ್ ಇದೆ ಸ್ವಲ್ಪ ಹುಷಾರಾಗಿರಿ, ಭಾಳ ಡೇಂಜರಸ್. ಎಲ್ಲ ಲೋ ಕ್ವಾಲಿಟಿ ಹಾಕಿಬಿಡ್ತಾರೆ ಅವರು. ಆ ಆ ಹೋಟೆಲ್ ಉದ್ಯಮದಲ್ಲೂ ಕೂಡ ದೊಡ್ಡ ಬಿಸ್ನೆಸ್ ಕಾಂಪಿಟೇಷನ್ ಇದೆ. ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಕಡಿಮೆ ರೇಟ್ ಇಡ್ತಾರೆ, ಎಲ್ಲ ಹಾಳ ಇಡಿಸ್ಬಿಡ್ತಾರೆ. ಎಲ್ಲಿ ರೇಟ್ ಕಮ್ಮಿ ಇದೆ ಅಂತಲೂ ಸ್ವಲ್ಪ ದೂರ ಇರಿ, ಡೇಂಜರಸ್. ಅಷ್ಟಕ್ಕೂ ಹೋಟೆಲ್ ಊಟ ಮತ್ತು ಖಾನಾವಳಿ ಊಟದಿಂದಲೇ ದೂರ ಇರಿ ನಾವು. ನೀವೇನು ಮಾಡಬೇಕು, ರೂಮಲ್ಲಿ ಒಂದು ಗ್ಯಾಸ್ ಸಣ್ಣದೊಂದು ಐದು ಕೆ ಜಿದೊಂದು ಗ್ಯಾಸ್ ತರಬೇಕು, ಅಥವಾ ಒಂದು ಸ್ಟೋವ್ ತರಬೇಕು ಸಣ್ಣದ, ಅಥವಾ ಒಂದು ಎಲೆಕ್ಟ್ರಿಕಲ್ ಒಲೆ ಬರ್ತವೆ, ಪ್ರೆಸ್ಟೀಜ್ ಎಲ್ಲ ಬರ್ತವೆ. ತೊಗೊಂಡು ಬಂದು ನೀವು ಬರೀ ಅನ್ನ ಮಾಡ್ಕೊಳ್ಳಿ ಸಾಕು. ಬರೀ ಅನ್ನ, ನೀವು ಅನ್ನ ಉಪ್ಪಿನಕಾಯಿ ಅನ್ನ ಚಟ್ನಿ ಪುಡಿ ತಿಂದ್ರೆ ಎಷ್ಟು ಸಮಾಧಾನ ಇರುತ್ತೆ. ಈ ಹೋಟೆಲು ಖಾನಾವಳಿ ಅಷ್ಟು ಹೊಲಸು ಬೇರೆ ಯಾವುದಿಲ್ಲ. ಖಾನಾವಳಿ ಖಾನಾವಳಿಗೆಲ್ಲ ಊಟ ಮಾಡ್ತೀರಾ, ಮೆಸ್ ಮೆಸ್ಸಲ್ಲಿ ಊಟ ಮಾಡ್ತೀರಾ, ಊಟ ಮಾಡಿದ ಒಂದು ಅರ್ಧ ಗಂಟೆ ಒಂದು ಗಂಟೆಗೆ ಮತ್ತೆ ಹೊಟ್ಟೆ ಹಸಿತೈತೆ, ಸೋಡಾ ಹಾಕ್ಬಿಡ್ತಾರೆ. ಕೆಟ್ಟ ವಿಚಿತ್ರ ಅದನ್ನ ಹೇಳ್ತೀನಲ್ಲ, ನೀವು ಯಂಗ್ಸ್ಟರ್ ಇದ್ದಾಗ ಹೆಲ್ತ್ ಹಾಳು ಮಾಡ್ಕೊಂಡ್ರೆ ಮುಂದೆ ಭಾಳ ಸಮಸ್ಯೆ ಆಗ್ತೈತಿ. ನೀವು ಅಟ್ಲೀಸ್ಟ್ ಅನ್ನ ಉಪ್ಪಿಟ್ಟು ಇಂಥವು ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಉಪ್ಪಿಟ್ಟು ಮಾಡ್ಕೋಬೋದಾ, ಅವಲಕ್ಕಿ ಮಾಡ್ಕೋಬೋದಾ, ಅನ್ನ ಮಾಡ್ಕೋಬೋದಾ, ಅದೇ ಸಾಕು, ಅದೇ ಅಮೃತ. ಅಲ್ಲಿ ಹಾಲು ಕಾಯಿಸ್ಕೋಬೋದಾ, ಸ್ವಲ್ಪ ಹಾಲು ಕಾಯಿಸ್ಕೊಂಡು ಹಾಲು ಕುಡಿದ್ರೆ ಒಂದು ಸ್ವಲ್ಪ ಬಾಳೆಹಣ್ಣು ತಿಂದ್ರೆ ಮುಗಿದೋಯ್ತು. ಆಮೇಲೆ ಕಾಳು ಕುದಿಸ್ಕೊಳ್ಬೇಕಲ್ಲ ನಿಮಗೆ, ಏನ್ರ ಕಾಳು, ಹೆಸರು ಕಾಳು, ಮೆಟಗೆ ಕಾಳು ಕುದಿಸ್ ಕುದಿಸ್ಕೋಬೋದಾ, ಎಗ್ ಮೊಟ್ಟೆ ಕುದಿಸ್ಬೋದಾ. ಸೊ ಒಂದು ನೀವು ಸ್ವಂತಿಕೆ ಅಂದ್ರೆ ಎಲ್ಲನೂ ಮಾಡಕ್ಕೆ ಬರ್ಬೇಕಂತಿಲ್ಲ ನಿಮ್ಗೆ, ಚಪಾತಿ ರೊಟ್ಟಿ ಎಲ್ಲ ದೊಡ್ಡ ದೊಡ್ಡ ಅಡುಗೆ ಅಂತಿಲ್ಲ, ಸಣ್ಣ ಪುಟ್ಟ ಅಡುಗೆ ಮಾಡಕ್ಕೆ ಬಂದ್ರೆ ಸಾಕು. ಭಾಳ ಜನರಿಗೆ ಚಿಕನ ಚಿಕನ್ ತಿನ್ನೋ ಆಸೆ ಇದ್ರೆ ಇಟ್ಕೊಂಡಿರ್ತಾರೆ. ವೀಕ್ಲಿ ಒಂದು ವಾರ ಒಂದು ಸಲ ಎರಡು ಸಲ ಏಳು ಎಂಟು ಮಂದಿ ಕರೆಯೋದು, ನೀ ಚಿಕನ್ ತೊಗೊಂಬರ್ಲಿ, ನೀನು ಚಪಾತಿ ತೊಗೊಂಬರ್ಲಿ, ನೀ ಮಸಾಲೆ ತೊಗೊಂಬ, ಒಬ್ಬರು ಒಂದೊಂದು ಹಂಚ್ಕೊಂಡು ತರ್ತಾರೆ. ಇರಲಿ, ಅದೇನೇ ಇರಲಿ, ಒಟ್ಟು ಮನೇಲಿ ಯಾರು ತಿಂದಿ ಅಂದರೆ ನೀವು ರೂಮಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಭಾಳ ಒಳ್ಳೆಯದು. ಈ ಹೊರಗಡೆ ಫುಡ್ ಮೊದಲು ಬಿಡ್ರಿ, ಯಾಕಂದರೆ ಹೋಟೆಲ್ದವ್ರು ಎಲ್ಲ ಬಿಸ್ನೆಸ್ ಗೆದ್ದು ಬಿಟ್ಟರೆ, ರೊಕ್ಕ ಮಾಡಬೇಕು, ದುಡ್ಡು ಮಾಡಬೇಕು, ಅದಕ್ಕೆ ಏನು ಬೇಕಾದ್ ಮಾಡ್ತಾರೆ. ಟೊಮೆಟೊ ಪೂರ್ತಿ ಕೊಳತಿ ತಂದು ಹಾಕ್ತಾರೆ, ಉಳ್ಳಾಗಡ್ಡಿ ಪೂರ್ತಿ ಕೊಳತಿ ತಂದು, ಎಲ್ಲ ಲೋ ಕ್ವಾಲಿಟಿ. ಗೋಧಿ ಹಿಟ್ಟು ಬದಲು ಮೈದಾ ಹಿಟ್ಟು ಹಾಕ್ತಾರೆ.
ಸೊ ಹೀಗಾಗಿ ಯಂಗ್ಸ್ಟರ್ ಇದ್ದಾಗ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ ಅನ್ನೋದು. ಇಂಥವು ತಿಂದ್ರೆ ಇನ್ನೇನಾಗುತ್ತೆ, ನಾಲ್ಕೈದು ವರ್ಷಗಟ್ಟಲೆ ತಿಂದ್ರೆ ಏನಾಗ್ತೈತಿ, ಹಾಂ, ಎನರ್ಜಿನೇ ಇರಲ್ಲ, ಶಕ್ತಿನೇ ಇರಲ್ಲ. ಅದಕ್ಕೆ ಮಾಡ್ಕೊಳ್ಳೋದು ರೂಢಿ ಮಾಡ್ಕೊಳ್ಳಿ, ಮಾಡಿ. ಅಥವಾ ಯಾರಾದರೂ ಮನೇಲಿ ಅಡುಗೆ ಮಾಡ್ತಿರ್ತಾರೆ ಕೆಲವ್ರು, ಅಲ್ಲೆಲ್ಲ ಹಚ್ಚಿ ಪರವಾಗಿಲ್ಲ. ಸೊ ಅವ್ರೇನು ಸೋಡಾ ಗಿಡ ಹಾಕಲ್ಲ ಅಂದರೆ ಮನೆ ಒಳಗಡೆನೆ ಮಾಡ್ತಿರ್ತಾರೆ ಕೆಲವ್ರು, ಹತ್ತು ಮಂದಿಗೆ ಇಪ್ಪತ್ತು ಮಂದಿ ಊಟ ಹಾಕ್ತಾರೆ, ಅಂತೆಲ್ಲ ನಿಮ್ಗೆ ಸರಿ ಅನಿಸಿದ್ರೆ ಹೋಗ್ಬೋದು. ಆದರೆ ಈ ಹೋಟೆಲು ಮತ್ತು ಮೆಸ್ಸು ಭಾಳ ಡೇಂಜರಸ್ ಅನ್ನೋದು ಸ್ವಲ್ಪ ಗಮನದಲ್ಲಿರಲಿ. ಊಟದ ಬಗ್ಗೆ ಭಾಳ ಗಮನ ಇಟ್ಕೊಳ್ಳಿ, ಊಟ ನಿರ್ಲಕ್ಷ್ಯ ಮಾಡಬೇಡಿ. ವಿದ್ಯಾರ್ಥಿಗಳಂದ್ರೆ ಅದಕ್ಕೊಂದು ಡಿಸಿಪ್ಲಿನ್ ಇದೆ, ಶಿಸ್ತಿದೆ. ನಾ ಹೇಳಿದ್ನಲ್ಲ ಇಂಥ ಫುಡ್ ತಿನ್ಬೇಕು, ಅದನ್ನು ಬಿಟ್ಟು ಎಲ್ಲ ಆಯಿಲಿ ಫುಡ್ ಸಿಕ್ ಸಿಕ್ಕದು ತಿನ್ಕೊಂತ ಕುಂತ್ರೆ ಅದನ್ನು ಕೂಡ ನಿಮ್ಮ ಸ್ಟಡಿ ಮೇಲೆ ಪರಿಣಾಮ ಬೀರುತ್ತೆ, ಕೆಟ್ಟ ಪರಿಣಾಮ ಬೀರೇ ಬೀರುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಹೆಲ್ತ್ ಭಾಳ ಇಂಪಾರ್ಟೆಂಟ್. ಭಾಳ ಜನ ಏನು ಮಾಡ್ತೀರಾ, ಟೆನ್ಷನ್ ಮಾಡ್ಕೊಂಡ್ಬಿಡ್ತೀರ. ಎಸ್ಪೆಷಲಿ ಎಕ್ಸಾಮ್ ಹತ್ರ ಬಂದಾಗ ಟೆನ್ಷನ್ ಮಾಡ್ಕೊಳ್ಳೋದು, ಎಕ್ಸಾಮ್ ಹತ್ರ ಬಂದಾಗ ಹೆಲ್ತ್ ಹಾಳು ಮಾಡ್ಕೊಂಡ್ಬಿಡ್ತೀರ. ಓಕೆ, ಎಷ್ಟೋ ಜನರಿಗೆ ಹೆಲ್ತೇ ಆರೋಗ್ಯನೇ ತಮ್ಮ ಜೀವನವನ್ನು ಹಾಳು ಮಾಡಿದೆ ನೆನ್ಪಿಟ್ಟುಕೊಳ್ಳಿ. ಭಾಳ ಜನ ಏನು ಮಾಡ್ತಾರೆ, ರಾತ್ರಿ ನಿದ್ಗೆಡೋದು, ಇನ್ನು ಎಕ್ಸಾಮ್ ಒಂದು ವಾರ ಇದೆ ನಿದ್ಗೆಟ್ಟು ಓದೋದು, ಹಂಗಾಗಲ್ಲ. ಒಬ್ಬ ವ್ಯಕ್ತಿಗೆ ಎಷ್ಟಕ್ಕೆ ಎಷ್ಟು ಸಾಧ್ಯ ಅಷ್ಟೇ, ಅದನ್ನ ಮೀರಿ ಮಾಡೋಕ್ಕಾಗಲ್ಲ. ಅವ ನೀವು ವರ್ಷ ವರ್ಷ ಪೂರ್ತಿ ಓದಿದ್ರೆ ರಾತ್ರಿ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿಕ್ಸ್ ಸೆವೆನ್ ನಾ ಹೇಳಿದ್ದೀನಿ, ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆರು ಏಳು ಗಂಟೆ ನಿದ್ದೆ ಮಾಡಲೇಬೇಕು. ನಿದ್ದೆ ಮಾಡಿದ್ರೆ ಹೆಲ್ತ್ ನಿಮ್ಗೆ ಸರಿಯಾಗಿರ್ತೈತೆ, ಯಾಕಂದರೆ ಕಾನ್ಸಂಟ್ರೇಷನ್ ಹೆಚ್ಚಿಗಿರ್ತೈತೆ. ನಿದ್ದೆ ಸರಿಯಾಗಿಲ್ಲ, ಊಟ ಸರಿಯಾಗಲ್ಲ, ಊಟ ಸರಿಯಾಗಿಲ್ಲ ಅಂದ್ರೆ ಎಲ್ಲ ಹಾಳಾಗಿರ್ತೈತೆ. ಹೌದಾ? ಆರೋಗ್ಯಕ್ಕೂ ಅಷ್ಟೇ ಮಹತ್ವ ಕೊಡ್ಬೇಕು. ಆರೋಗ್ಯಕ್ಕೆ ಮಹತ್ವ ಕೊಡ್ಬೇಕಂದ್ರೆ ಸ್ಟೆಪ್ಸ್ ಏನು ನೋಡಿ, ಫಸ್ಟ್ ಹೇಳ್ತೀನಿ ನೋಡಿ. ಸ್ಟೂಡೆಂಟ್ಸ್ಗಳು, ವಿದ್ಯಾರ್ಥಿಗಳು ಆರೋಗ್ಯಕ್ಕೆ ಯಾವ ಥರ ಮಹತ್ವ ಕೊಡ್ಬೇಕು ಫಸ್ಟ್ ಹೇಳ್ತೀನಿ ನೋಡಿ. ಫಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ, ನೀವು ಡೈಲಿ ಬೆಳಗ್ಗೆ ವ್ಯಾಯಾಮ ಅಥವಾ ತರ್ಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ನೀವು ರನ್ನಿಂಗ್ ಆದರೂ ಮಾಡಿ, ನೀವು ರನ್ನಿಂಗ್ ಆದರೂ ಮಾಡಿ, ಸ್ವಲ್ಪ ವ್ಯಾಯಾಮ ಆದರೂ ಮಾಡಿ, ಇಲ್ಲ ಯೋಗ ಮೆಡಿಟೇಷನ್ ಏನಾದರೂ ಮಾಡಿ, ಫ್ರೀ ಎಕ್ಸಸೈಸ್ ಒಟ್ಟು ಒಂದು ಮೂವತ್ತು ನಿಮಿಷ ಬೆಳಗ್ಗೆ ಎತ್ತಿಡಿ, ಬೆಳಗ್ಗೆ ಎತ್ತಿಡಬೇಕು. ಆಮೇಲೆ ದಿನ ಅಟ್ಲೀಸ್ಟ್ ಒಂದು two to four kilometre walk ಮಾಡಿ. ಆಮೇಲೆ ವಿದ್ಯಾರ್ಥಿಗಳಿಗೆ ನಾನು ಇನ್ನೊಂದು ರಿಕ್ವೆಸ್ಟ್, ವಿನಂತಿ ಏನಪ್ಪ ಅಂದರೆ, ದಯವಿಟ್ಟು ಆಟ ಆಡಿ. ಈಗೇ ದೊಡ್ಡವರಾಗ್ಬಿಟ್ರಿ ಎಲ್ಲ, ಈಗೇ ಜೀವನ ಟೆನ್ಷನ್, ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸಿರುತ್ತೆ ಇನ್ನು, ಅಥವಾ ಒಂದು ಇಪ್ಪತ್ತೈದು ವರ್ಷ ಇರುತ್ತೆ ಅನ್ಕೊಳ್ಳೋಣ, ಈಗಲೇ ದೊಡ್ಡ ವ್ಯಕ್ತಿಗಳಾಗ್ಬಿಟ್ಟಿದ್ದಾರೆ. ಆಟ ಆಡ್ರಿ ದಿನ ಒಂದು ತಾಸು. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತದೆ. There is a sound body in sound, there is a sound mind in sound body. ಆಟ ಆಡೋದ್ರಿಂದ ಎಷ್ಟು ಫ್ರೆಶ್ ಆಗುತ್ತೆ ಗೊತ್ತಾ? ರನ್ನಿಂಗ್ ಮಾಡಿ ಎಷ್ಟು ಫ್ರೆಶ್ ಆಗುತ್ತೆ, ಆಟ ಆಡ ಬಂದರೆ ಎಷ್ಟು ಫ್ರೆಶ್ ಆಗುತ್ತೆ. ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳೇಬೇಕು ನೀವು. ಆದ್ರೆ ಈಗಿನ ಜಮಾನದಂದ್ರೆ ಮೊಬೈಲ್ ಬಂದ್ಬಿಟ್ಟೈತಿ, ಯಾರು ಬಿಟ್ಟು ಒಳ್ಳಾಡಲ್ಲ ಮೊಬೈಲ್ ಬಿಟ್ಟು, ಹಂಗಾಗ್ಬಿಟ್ಟದ ಪರಿಸ್ಥಿತಿ. ಆಮೇಲೆ ಹೆಲ್ತ್ದ ಪ್ರಾಬ್ಲಮ್ ಇನ್ನೊಂದು ಸೆಕೆಂಡ್ ಏನಪ್ಪ ಅಂದ್ರೆ, ರಾತ್ರಿ ಒಂದು ಎರಡು ಗಂಟೆವರೆಗೂ ಮೊಬೈಲ್ ನೋಡ್ತಾ ಕೂಡೋದು, ಕಣ್ಣು ಕಲಾಸ್, ಟೆನ್ಷನ್, ಏನು ನೋಡಿ ಅನ್ನೋದು ಗೊತ್ತಿರೋದು. ಸುಮ್ಮ ಶಾರ್ಟ್ಸ್ ನೋಡ್ಕೊತ ಹೊಂಟು ಬಿಡೋದು, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊತ ಹೊಂಟು ಬಿಡೋದು, ಹುಚ್ಚಾಗ್ಬಿಡ್ತೀರಿ ಬೆಳಗ್ಗೆ ಎದ್ದಾಗ. ರಾತ್ರಿ ಮಲಗುವಾಗ ಮೊಬೈಲ್ ಅವಾಯ್ಡ್ ಮಾಡಿ, ಇದು ಭಾಳ ಡೇಂಜರಸ್, ದೊಡ್ಡ ರೋಗ ಇದು. ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋಕೆ ಮೊದಲು ದೊಡ್ಡದೊಂದು ಸಮಸ್ಯೆ, ದೊಡ್ಡದೊಂದು ಇದೇನಪ್ಪ ಅಂದ್ರೆ ರಾತ್ರಿ ಒಂದು ಎರಡರ ತನಕ ಕುಂತು ಮೊಬೈಲ್ ನೋಡೋದು, ಅಲ್ಲೇ ಮಕ್ಕೊಂಡಲ್ಲಿ ನೋಡೋದು, ಕಣ್ಣು ಕಲಾಸ್, ನಿಮ್ಮ ಮೆಂಟಲ್ ಡಿಸ್ಟರ್ಬೆನ್ಸ್ ಏನೂ ಇಲ್ಲ ಅದು. ಸುಮ್ಮ ಏನು ನೋಡಿರ್ತೀರ ಅದು ನಿಮಗೆ ಗೊತ್ತಿರೋದು. ಏನೋ ಒಂದು ಕ್ಲಾಸ್ ನೋಡಿದ್ರೆ ಯೂಸ್ ಆಗ್ತೈತಿ, ಏನೋ ಒಂದು ನೋಡಿದ್ರೆ ಯೂಸ್ ಆಗ್ತೈತಿ, ಬಿಟ್ಟಿಗೆ ಬೋಗಸ್ ಸುಮ್ಮನೆ ಯಾವ ಇವು ಕಾಮಿಡಿ ಗಿಮಿಡಿ ನೋಡ್ಕೊತ ಕೂತ್ಬಿಡೋದು, ಉಪಯೋಗ ಇಲ್ಲ. ಮೊಬೈಲಲ್ಲಿ ಏನು ನೋಡಿದ್ರೆ ಅದು ನಿಮ್ಗೆ ಲಾಭ ಇರಬೇಕಲ್ಲ. ಇದು ನಾನು ಈಗ ನೆಕ್ಸ್ಟ್ ಏನೇ ನೋಡೋಕೆ ಹೋದ್ರೆ ಅದ್ರಲ್ಲಿ ನನಗೆ ಏನು ಲಾಭ ಇದೆ ಹಂಗೆ ವಿಚಾರ ಮಾಡಬೇಕು.
ಆ ಥರ ಮಾಡಬೇಕಿಲ್ಲ ಅಂದ್ರೆ ಭಾಳ ಕಷ್ಟ ಆಗುತ್ತೆ. ಸುಮ್ಮನೆ ಮನ್ಸಿಗೆ ಬಂದಾಗ ಮಾಡೋಕ್ಕೆ ಬರಲ್ಲ, ರೈಟ್? ಸೊ ಫಸ್ಟ್ ಏನು ಮಾಡ್ಬೇಕು ನೀವು? ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಟ್ಕೋಬೇಕು. ಆಮೇಲೆ ರಾತ್ರಿ ಲೇಟಾಗಿ ಮಲ್ಕೊಳ್ಳೋ, ಹಿಂಗೆ ಥರ ಮೊಬೈಲಲ್ಲಿ ನೋಡ್ಕೊಂಡು ಲೇಟಾಗಿ ಮಲ್ಕೋಬಾರ್ದು. ಆಮೇಲೆ ಏನಪ್ಪ ಏನಪ್ಪ ಅಂದರೆ ಭಾಳ ಜನ ಏನು ಮಾಡ್ತಾರೆ, ನಾನು ನೋಡಿದ್ದೀನಿ ಓದಬೇಕಾದ್ರೆ ಭಾಳಷ್ಟು ಜನ ಫ್ರೆಂಡ್ಸ್ ಕೂಡ ಸೇರಿಕೊಂಡು ಡ್ರಿಂಕ್ಸ್ ಮಾಡೋದು, ಸಿಗರೇಟ್ ಸೇದೋದು, ಇಂಥವೆಲ್ಲ ಶುರು ಆಗ್ಬಿಡ್ತವೆ. ಮನೆ ಬಿಟ್ಟು ದೂರ ಇದ್ದರೆ ಇವೆಲ್ಲ ಶುರು ಆಗ್ತವೆ ನೋಡಿ. ಇದು ನಿಮ್ಮ ಪರ್ಸ್ನಲ್ ಸರ್, ನಮ್ಮ ಪರ್ಸ್ನಲ್ ಯಾಕಂತ ನಾವು ಪರ್ಸ್ನಲ್ ಇರಲಿ ಒಪ್ಕೊಂತೀನಿ, ಆದರೆ ವಿದ್ಯಾರ್ಥಿಗಳಿದ್ದಾಗ ಇದರಿಂದ ಅವಾಯ್ಡ್ ಮಾಡಿ ಆದಷ್ಟು. ಇದು ನಿಮಗೆ ಹೆಲ್ತ್ ಮೇಲೆ ಭಾಳಷ್ಟು ಕೆಟ್ಟ ಪರಿಣಾಮ ಬೀರುತ್ತೆ, ನಿಮ್ಗೆ ಓದೋದಕ್ಕೂ ಮೇಲೆ ಪರಿಣಾಮ ಬೀರುತ್ತೆ. ಚಟ ಆಗ್ಬಾರ್ದು ನೋಡ್ರಿ ಯಾವುದೇ. ಇಲ್ಲ ಯಾವಾಗೋ ಒಂದು ಸಲ ಮಾಡಿದ್ರೆ ನಾವು ಒಪ್ಕೋಬೋದೇನೋ, ಆದ್ರೆ ಅದು ಚಟ ಆಯಿತು, ಅದು ಇಲ್ಲ ಅಂದ್ರೆ ನಡೆಯಲ್ಲ ಅಂತ ಆಯ್ತಂದರೆ ಮುಗೀತು, ಭಾಳ ಕಷ್ಟ ಆಯ್ತು. ನೀವು ಸ್ಟೂಡೆಂಟ್ಸ್ ಆಗಿ ಉಳಿಯಲ್ಲ ಮುಂದೆ. ಭಾಳ ಜನ ಇಲ್ಲೇ ಹಾಳು ಮಾಡ್ಕೊಂಡಿದ್ದಾರೆ ಲೈಫ್. ಒಂದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ. ಅಡಿಕ್ಟ್ ಆಗ್ಬಿಟ್ರೆ ಅಂದ್ರೆ ಅದಕ್ಕೆ ಓದೋ ಕಡೆ ಫೋಕಸ್ ಹೋಗ್ಬಿಡ್ತೈತೆ ಅವ್ರದ್ದು. ಓದೋದು ಬರೆಯೋದು ಆಮೇಲೆ ಹಳ್ಳ ಹೊಡೆದು ಬಿಡೋದು. ಸೊ ಹೀಗಾಗಿ ಇಂತಹ ಕೆಟ್ಟ ಚಟಗಳಿಂದ ದಯವಿಟ್ಟು ದೂರ ಇರಿ, ಇದು ತುಂಬ ಡೇಂಜರಸ್. ನೀವು ಮುಂದೆ ನೌಕರಿ ತೊಗೊಂಡ್ಮೇಲೆ ಮಾಡೋದ್ರೆ ಆಯ್ತಾ ಬೇಕು ಅಂದರೆ, ಸದ್ಯಕ್ಕೆ ಸ್ಟೂಡೆಂಟ್ಸ್ ಇದ್ದಾಗ ಅದನ್ನು ದಯವಿಟ್ಟು ಪಾಲಿಸಿ, ಅದನ್ನು ಸ್ವಲ್ಪ ಅದಕ್ಕೆ ರೆಸ್ಪೆಕ್ಟ್ ಕೊಡಿ, ಅದೊಂದು ಪ್ರೊಫೆಷ್ನಲ್. ನೆಕ್ಸ್ಟ್ ಇದು ಭಾಳ ಇಂಟ್ರೆಸ್ಟಿಂಗ್, ಸಾಮಾಜಿಕ ಕಿರಿಕಿರಿಗಳ ನಿಭಾಯಿಸುವಿಕೆ. ನಿಮ್ಮ ಅತಿ ಹೆಚ್ಚು ದೊಡ್ಡ ಶತ್ರುಗಳಂದರೆ ನಿಮ್ಮ ಸ್ವಂತ ಊರವರು, ಸ್ವಂತ ಊರು ಮತ್ತು ಸಂಬಂಧಿಕರು. ಕ್ಲಿಯರ್ ಇದೆಯಾ? ಸೊ ಇಲ್ಲೇ ಬಹಳ ಸಮಸ್ಯೆ ಇರ್ತದೆ, ಕಿರಿಕಿರಿ ಭಾಳ. ಈಗ ನೀವೇನು ಮಾಡಿದ್ದೀರ ಪ್ರಾಬ್ಲಮ್ ನೋಡಿ, ನಿಮ್ಮದು ಪ್ರಾಬ್ಲಮ್ ಏನಪ್ಪಾ ಅಂದರೆ ನೀವು ಹಳ್ಳಿಯಿಂದ ಬೆಂಗಳೂರಿಗೆ, ನಿಮ್ಮ ಹಳ್ಳಿಯಿಂದ ಬೆಂಗಳೂರಿಗೆ ಪಿ ಎಸ್ ಐ ಓದಕ್ಕೆ ಹೋಗಿದ್ದೀರ ಅನ್ಕೊಳ್ಳೋಣ, ಅಥವಾ ನೀಟ್ ಎಕ್ಸಾಮ್ ಓದ್ಕೊಂಬರಕ್ಕೆ ಹೋಗಿನಿ, ಏನೋ ಒಂದು ಪಿ ಎಸ್ ಐ ತಗೊಳ್ಳೋದು ಓದಕ್ಕೆ ಹೋಗಿರ್ತೀರಾ. ಅಲ್ಲಿ ಬೆಂಗಳೂರಲ್ಲಿ ಕುಂತು ಫೋನ್ ಮಾಡ್ದೆ ಡೈಲಿ ಊರಿಗೆ, ದೋಸ್ತ ಇನ್ನೊಂದು ಆರು ತಿಂಗಳು ನೋಡ ಡಬಲ್ ಸ್ಟಾರ್, ಇಲ್ಲಿ ಡಬಲ್ ಸ್ಟಾರ್ ಹಾಕೊಂಡ್ಬರ್ತೀನಿ ನೋಡು, ಪೊಲೀಸ್ ಬಟ್ಟೆ ಹಾಕೊಂಡ್ಬರ್ತೀನಿ ನೋಡು, ಊರಾಗ ಯಾರು ಇಸ್ಪೆಟ್ ಆಡತ್ರ ಸ್ವಲ್ಪ ಹೆಸರು ಬ ಹೆಸರು ಬರ್ದಿಡು ದೋಸ್ತ, ಅವ್ರಿಗೆಲ್ಲ ನಾ ಬಂದ್ಮೇಲೆ ಅರೆಸ್ಟ್ ಮಾಡ್ತೀನಿ. <laughs> ಹುಚ್ಚಂದ್ರೆ ಹುಚ್ಚ, ಒಟ್ಟು ಹವಾ ಮಾಡ್ಕೊಳ್ಳೋದು. ಮುಂಚೆ ನೀ ಆ ಸಾಮಾಜಿಕ ಕಿರಿಕಿರಿ ನಿಮ್ಮಿಂದನೇ ಶುರು ಆಗುತ್ತೆ, ನೆನ್ಪಿಟ್ಕೊಳ್ಳಿ, ನಿಮ್ಮಿಂದ ಶುರು ಆಗುತ್ತೆ. You are the reason. ಎಲ್ಲ ಕಡೆ ಏನಾಗಿರ್ತದೆ, ಸ್ವಲ್ಪ ನಿಮಗೆ ಅದು ರೆಸ್ಪೆಕ್ಟ್ ಸಿಗಲಿ ಅಂತೇಳಿ, ಸ್ವಲ್ಪ ಪ್ರಮಾಣದಲ್ಲಿ ನಮಗೆ ಮರ್ಯಾದೆ ಕೊಡ್ಲಿ ಅಂತ ಏನು ಮಾಡಿರ್ತೀರಿ, ಎಲ್ಲ ಕಡೆ ಹೇಳ್ಕೊಂಡ್ ಬಂದ್ಬಿಟ್ಟಿರ್ತೀರಿ. ಏ ಅವ ಪಿ ಎಸ್ ಐ ಓದನ ಅನ್ಬೇಕಲ್ಲ ಮಂದಿ, ಖಾಲಿ ಇಲ್ಲವ ಪಿ ಎಸ್ ಐ ಓದ್ತದ ಅನ್ಬೇಕಲ್ಲ. ಹೀಗಾಗಿ ಎಲ್ಲ ಕಡೆ ಹೇಳ್ಕೊಂಡ್ ಬಂದ್ಬಿಡ್ತೀರಿ. ಮುಂದೇನಾಗುತ್ತೆ, ಆರು ತಿಂಗಳು ಹೋಗ್ತೈತಿ, ಒಂದು ವರ್ಷ ಹೋಗ್ತೈತಿ, ಒಂದೂವರೆ ವರ್ಷ ಹೋಗ್ತೈತಿ, ಎರಡು ವರ್ಷ ಆಯ್ತು, ನಿಮಗೆ ಟೆನ್ಷನ್ ಶುರು ಆಗ್ತೈತಿ. ಅವ್ರು ಊರನ್ನವ್ರು ಕಾಮಿಡಿ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ. ಫೋನ್ ಹಚ್ತಾರ, ಪಿ ಎಸ್ ಎಸ್ ಅವರು ನಮಸ್ಕಾರ ಅಂತಾರವ್ರ, ನೀವು ಮೆಟ್ ಮೆಟ್ಟರದು ಹೊಡಿ ಅಸಹ್ಯ ಮಾಡ್ತೇನೆ ನನಗೆ ಸಾಹೇಬ್ರ, ಇಲ್ಲೊಬ್ಬ ಕಾಳ ಸಿಕ್ಕಂದ್ರೆ ಸಾಹೇಬ್ರ ಯಾವ ಬಂದು ಅರೆಸ್ಟ್ ಮಾಡ್ತೀರಿ ಅಂತಾನ. ಎಸ್ಪೆಷಲಿ ಹಳ್ಳಿಗಳಲ್ಲಿ ಭಾಳ ಈ ಥರ ಟೀಸ್ ಮಾಡೋದು ಟಿಂಗಲ್ಲ, ನಿಮಗೆ ಗೊತ್ತಿರ್ಬೋದು ಅನ್ಕೋತೀನಿ. ಏ ಬಿಡು ಮರೆ, ನನಗೆ ಆಗಿಲ್ಲ ಓದಾಗತ್ತೀರಿ ಸುಮ್ಮನೆ. ಏ ಹ್ಯಾಂಗ್ರಿ ಸಾಹೇಬ್ರ, ಆರು ತಿಂಗಳದಾಗ ಡ್ರೆಸ್ ಹಾಕೊಂಡ್ ಬರ್ತೀನಿ ಅಂತ ಹೇಳಿರಿ, ಇನ್ನು ಎರಡು ವರ್ಷ ಆದ್ರೂ not reachable ಆಗಿರಿ, ಸ್ವಿಚ್ ಆಫ್. ಎಲ್ಲಿದ್ರಿ ಸಾಹೇಬ್ರ, ಬೆಂಗಳೂರಾಗಿದ್ರೆ ಮತ್ತೆ ಬರ್ತಿರಲ್ಲ ಊರಿಗೆ ಡ್ರೆಸ್ ಹಾಕೊಂಡು. ತೋ ಸ್ವಂತ ಊರವ್ರಿಗೆ ನೀವು ಏನಾದ್ರು ಹೇಳ್ಬಿಟ್ರೆ ಆಡ್ಕೊಳಕ್ ಭಾರಿ ಮಜಾ ಬರ್ತೈತೆ ರೀ. ನಿಮ್ಮ ಊರಿಗೆ ಹೋಗೋಕ್ಕೂ ಮನಸ್ಸಾಗಲ್ಲ, ಮಖ ತೋರ್ಸೋಕ್ಕೂ ಅನ್ ಮನಸ್ಸಾಗಲ್ಲ. ಹೀಗಾಗಿ ಸಾಮಾಜಿಕ ಕಿರಿಕಿರಿಗಳಿಂದ ದೂರ ಇರಬೇಕಂದ್ರೆ ಸಾಮಾಜಿಕವಾಗಿ ನೀವು ಏನೂ ಹೇಳಬಾರ್ದು, ಸೀಕ್ರೆಟ್ ಮೇಂಟೈನ್ ಮಾಡಿ. This is very important. ನೀವು ಪಿ ಎಸ್ ಐ ಓದ್ತಿದ್ರು, ಪಿ ಸಿ ಓದ್ತಾ ಇದ್ರು, ಡಾಕ್ಟರ್ ನೀಟ್ ಎಕ್ಸಾಮ್ ಓದ್ತಾ ಇದ್ರು, ಸಿ ಇ ಟಿ ಓದ್ತಾ ಇದ್ರು, I A S ಓದ್ತಾ ಇದ್ರು, ಎಲ್ಲವನ್ನ ಸೀಕ್ರೆಟ್ ಮೇಂಟೈನ್ ಮಾಡಿ, ಯಾರಿಗೂ ಹೇಳಂಗಿಲ್ಲ. ಬೆಂಗಳೂರಾಗ ಏನು ಮಾಡತ್ತಿ, ಸುಮ್ಮನೆ ಟೈಮ್ ಪಾಸಿಗೆ ಬಂದಿನ ದೋಸ್ತ. ಮತ್ತು ಕ್ಲಾಸಿಗೆ ಹೋಗ್ತಿಲ್ಲ, ಅಲ್ಲಿ ಸುಮ್ಮನೆ ಹುಡುಗಿಯರು ಬರ್ತಾರೆ ನೋಡಕ್ಕೆ ಹೊಂಟಿದ್ದ ದೋಸ್ತ. ಉಡಾಫೆ ಮಾತಾಡ್ಬೇಕು. ನಿಮ್ಮ ಬಗ್ಗೆ ನೀವು ಸೀರಿಯಸ್, ನೀವು ಒಳಗೆ ಸೀರಿಯಸ್ ಇರ್ಬೇಕು, ನಿಮ್ಮ ಒಳಗಡೆ ನೀವು ಸೀರಿಯಸ್ ಇರಬೇಕು, ಆದ್ರೆ ಹೊರಗಡೆ ಒಟ್ಟ ತೋರಿಸ್ಕೋಬಾರ್ದು. ಹಿಂಗೆ ಮಾಡೋದ್ರಿಂದ ನಿಮಗೆ ಒತ್ತಡ ಕಡಿಮೆ ಇರುತ್ತೆ. ಯಾಕಂದ್ರೆ ನೀವು ಮೊದಲೇ ನೀವು ಮೊದಲೇ ಕೆಟ್ಟವ್ರಂತ ಬಿಂಬಿಸ್ಕೊಳ್ಳೋದು ಭಾಳ ಒಳ್ಳೇದು. ಏನು ಮಾಡಾಕತ್ತಿ, ನಾ ಖಾಲಿ ಇದೀನಿ ನೋಡಪ್ಪ, ಕ್ಲಾಸಿಗೆ ಅದು ಕೊಟ್ಟು ಸುಮ್ಮ ಹುಡುಗಿಯರು ನೋಡ್ಕೊಂಡು ನೋಡಪ್ಪ, ಹಿಂಗೆ ಉಡಾಫೆ ಮಾತಾಡಿ. ನೀವು ಸೀರಿಯಸ್ ಅಂತ ತೋರಿಸ್ಬೇಡಿ. ನೀವು ಸೀರಿಯಸ್ ಅಂತ ತೋರಿಸಿದ್ರೆ ನಿಮ್ಮ ಮೇಲೆ ಭಾಳ ಅಟ್ಯಾಕ್ ಮಾಡ್ತಾರೆ, ನಾನು ಗ್ಯಾರಂಟಿ ಕೊಡ್ತೀನಿ. ನಿಮ್ಮ ಮಾನಸಿಕ ನೆಮ್ಮದಿ ಹಾಳು ಮಾಡ್ತಾರೆ, ನಾನು ಗ್ಯಾರಂಟಿ ಕೊಡ್ತೀನಿ. ಅರ್ಥ ಆಯ್ತಲ್ಲ? ಸಾಮಾಜಿಕ ಕಿರಿಕಿರಿಗಳನ್ನು ಹೇಗೆ ನಿಭಾಯಿಸ್ಬೇಕಂದ್ರೆ ನೀವು ಮಾಡುವ ಕೆಲಸ ನಿಮ್ಗೆ ಅಷ್ಟೇ ಸೀರಿಯಸ್ ಒಳಗಿರಲಿ, ಸೀಕ್ರೆಟ್ ರಹಸ್ಯವಾಗಿ ಕೆಲಸ ಮಾಡೋದನ್ನ ಕಲೀರಿ. ಮುಂದೆ ರಿಸಲ್ಟ್ ಬಂದಾಗ ಹುಚ್ಚಾವಾಗ ಊರಾಗ ನೋಡಿ, ಇವನು ಪಿ ಎಸ್ ಐ ಆದ ಅನ್ಬೇಕು, ಇಂಥ ಹುಚ್ಚ ನನ್ನ ಮಗ ಪಿ ಎಸ್ ಐ ಆದ ಅನ್ಬೇಕು. ಹಾಂ ಹೌದು, ಎಸ್ it's me only, ಹಾಂ ನಾನೇ ನಾನೇ, ಸರಿ ಸರಿ. ಯಾವ್ದಕ್ಕಾರು ಒಂದೇಟು ಬೆಟ್ಟ ಕಿವಿಗ ಕೈ ಚುಟ್ಟು ಚುಟ್ಟು ಒಂದೇಟು ಕ ಕೊಡ್ತಾ ಕೊಡ್ಬೋದು. ಏ ನಮ್ಮ ಸಾಹೇಬರು ತುಂಬ ಒಳ್ಳೆಯವರು, ಸ್ವಲ್ಪ ಸಿಟ್ಟದಂತ ನಾವು, ಯಾಕಂದ್ರೆ ಈಗ ಪಿ ಎಸ್ ಐ ಆಗಿರಿ ನೀವು. ಏ ಒಂದು ಹತ್ತು ಸಾವಿರ ರೂಪಾಯಿ ಕೊಡಂದ್ರೆ ಯಾವ ಕೊಟ್ಟೆ ಕೊಡ್ತಾನೆ, ಏ ಆಮೇಲೆ ಕೊಡ್ತೀನಿ, ಏ ಬಿಡ್ರಿ ಪರವಾಗಿಲ್ಲ, ಆಮೇಲೆ ನೀವು ಎಲ್ಲಿಗೆ ಹೋಗ್ತೀರಿ, ಎಲ್ಲಿಗಾರು ಓಡೋತ್ರೇನು ಇಸ್ಕೋತಿಂತಾರೆ ಅಂತ. ಅದೇ ನೀವು ಹೋದಾಗ ಹೋದಾಗ ಹತ್ತು ಸಾವಿರ ರೂಪಾಯಿ ಕೇಳ್ರಿ, ಏ ದೋಸ್ತ ನಿನ್ನೇನೆ ಕೇಳ್ಬೇಕಿಲ್ಲೋ, ನಿನ್ನೇನೆ ಕೇಳ್ಬೇಕಿಲ್ಲ, ಇವತ್ತಿಲ್ಲ ನೋಡಂತಾರ. ನೀವು ಪಿ ಎಸ್ ಐ ಹತ್ತು ಸಾವಿರ ಕೇಳ್ರಿ, ಪಟ್ನ ತೆಗೆದು ಕೊಟ್ಟೆ ಬಿಡ್ತಾನೆ, ಆಮೇಲೆ ಕೊಡ್ತೀನಿ ಅಂದ್ರೆ ಸಾಕು, ಏ ಅವೆಲ್ಲ ಹೋಗ್ತಾರೆ ಬಿಡ್ರಿ ಅಂತಾನೆ. ಸೊ ಇದು ಸಮಾಜ, ಸೊಸೈಟಿ. ಸೊಸೈಟಿ ನೀವು ಯಾವಾಗ ನಿಮಗೆ ಜನರ ಬೆಂಬ, ಯಾಕಂದ್ರೆ ಓದ್ಬೇಕಾದ್ರೆ ನೀವು ಕಷ್ಟಪಟ್ಟು ಓದ್ಬೇಕಾದ್ರೆ ಕಷ್ಟದ ಸಮಯ ಅದು, ಜನರ ಅವಶ್ಯಕತೆ ಇರ್ತೈತಿ. ಒಂದು ಐದು ಸಾವಿರ ರೂಪಾಯಿ ಸಾಲ ಕೊಡಲ್ಲ ಯಾರು ನಿಮಗೆ. ಯಾವ ಸಂದರ್ಭದಲ್ಲಿ ನಿಮಗೆ ಸಮಾಜದ ಬೆಂಬಲ ಇರಬೇಕು ಆ ಸಂದರ್ಭದಲ್ಲಿ ಸಮಾಜದ ಬೆಂಬಲ ಸಿಗಲ್ಲ ನಿಮಗೆ. ನೀವು ಸ್ಟ್ರಗಲ್ ಮಾಡಾಗ ನೀವು ಸ್ಟ್ರಗಲ್ ಮಾಡಾಗ ನಿಮ್ಮ ಜೊತೆಗೆ ಯಾರೂ ಇಲ್ಲ. ಇವರು ಒನ್ ಮ್ಯಾನ್ ಆರ್ಮಿ ನೆನ್ಪಿಟ್ಕೋರಿ. ಎಲ್ಲರೂ ನೆಪ ಹೇಳ್ತಾರೆ, ಐ ಐದು ಸಾವಿರ ರೂಪಾಯಿ ಸಾಲ ಕೇಳಿದ್ರೆ ಯಾರು ಕೊಡಲ್ಲ, ಒಂದು ಹೆಲ್ಪ್ ಮಾಡೋ ನಮ್ಮ ಅಲ್ಲ ಮೂರಾಗ ಸ್ವಲ್ಪ ನಮ್ಮ ನಮ್ಮ ಅವ್ಗ ಆರಾಮಿಲ್ಲ, ಸ್ವಲ್ಪ ದವಾಖಾನೆ ಕರ್ಕೊಂಡು, ಏ ನಾ ಇಲ್ಲಿ ಬೇರೆ ಊರಿಗೆ ಬಂದಿರೋ ದೋಸ್ತ ಅಂತ. ಯಾಕಂದ್ರೆ ನಿಮ್ಮ ಹತ್ರ ಒಂದು ಅಧಿಕಾರ ಇಲ್ಲ, ಏನೂ ಇಲ್ಲ, ನಿಮ್ಗೆ ಯಾರೂ ಕೇರ್ ಮಾಡಲ್ಲ ಈಗ. ಅದೇ ನಾಳೆ ಆಗ್ರಿ ಆಫೀಸರ್ ಆಗ್ರಿ, ನಾಳೆ ದೊಡ್ಡ ಒಂದು ಹುದ್ದೆ ಆಗಿ ತೊಗೊಳ್ರಿ, ಎಲ್ಲರೂ ನಿಮ್ಮವ್ರು. ಈಗ ನಿಮ್ಗೆ ಯಾರು, ನೀವು ಈಗ ಒಂದು ದೊಡ್ಡ ಹುದ್ದೆ ಅಧಿಕಾರ ತೊಗೊಂಡ್ರೆ ನಿಮ್ಗೆ ಯಾರ ಅವಶ್ಯಕತೆ ಇಲ್ಲ, ಆದ್ರೆ ಎಲ್ಲರೂ ನಿಮ್ಮವ್ರು. ಅವ್ನು ಬರ್ತಾನ ನಿಮ್ಮ ಪಕ್ಕದವ, ಕೇಳಿ ನಿಮ್ಮ ಅಪ್ಪಗೆ ಕೇಳ, ನಿಮ್ಮ ಅಪ್ಪಗೆ ಹೇಳಿದ್ದೆನ, ನೀ ತೊಟ್ಟಲ್ದಾಗಿದ್ದಾಗ ಹೇಳಿದ್ದ, ನಿನ್ನೊಂದು ಬ ನಿನ್ನೊಂದು ಬಟ್ಟು ಉದ್ದಿತ್ತು, ನೀನು ಮುಂದೆ ಒಬ್ಬ ಅಧಿಕಾರಿ ಆಗ್ತೀರಿ ಅಂತ ಹೇಳಿದ. ಮತ್ತು ಬತ್ತು ನಡ್ಬರ್ಕಿನ ಬಟ್ಟು ಉದ್ದಿರ್ತದೆ ಕಿಸಬೈ.
ನಿಮ್ಮ ಅಪ್ಪಗೆ ನಾ ಹೇಳಿದ್ದೆ ನೀವು ಪಿ ಎಸ್ ಐ ಆಗ್ತದೇಳ, ಮತ್ತು ಹಂಗಿದ್ರೆ ಇಷ್ಟು ದಿನ ಇಲ್ಲಿದ್ದ ಅವನೇ ನಿಮ್ಮ ಇಷ್ಟು ದಿನ ನೀವು ಓದಾಗ ನಿಮ್ಮ ಹೆಸರು ಹಾಳು ಮಾಡ್ದ ಅವನೇ, ಊರಾಗ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ದ ಅವನೇ, ಈಗ ಅವನೇ ಬಂದು ನಿಮ್ಗೆ ಹೊಗಳಕತ್ತಾನೆ. ಸೊ ಇದು ಸೊಸೈಟಿ, ಸಮಾಜ ಕಿರಿಕಿರಿ ಇರ್ತವೆ. ಸೊ ಈ ಕಿರಿಕಿರಿಯನ್ನು ನಿಭಾಯಿಸೋದಕ್ಕೆ ಕಿರಿಕಿರಿಯನ್ನು ನಿಭಾಯಿಸೋದಕ್ಕೆ ನಾವು ಒಂದೇ ಒಂದು ಒಂದೇ ಕಲ್ಲು ಹೊಡೆದೀನಿ, ಒಂದೇ ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿನಿ ನಾನು ನಿಮಗೆ. ಹಾಂ, ಒಂದೇ ಒಂದು ಸ್ಟ್ರಾಂಗ್ ಮೆಸೇಜ್ ಏನಪ್ಪ ಅಂದರೆ ಸೀಕ್ರೆಟ್ ಮೇಂಟೈನ್ ಮಾಡಿ. ನೀವು ಏನು ಸಾಧನೆ ಮಾಡಕ್ಕೆ ಹೊರಟಿರೋ ಅದನ್ನು ಯಾರಿಗೆ ಹೇಳಕ್ಕೆ ಹೋಗಬೇಡಿ. ಕೆಲಸ ಸೈಲೆಂಟಾಗಿ ಮಾಡೋದನ್ನು ಕಲೀರಿ. ನಿಮ್ಮ ಕೆಲಸ ಮುಗಿದ್ಮೇಲೆ ಎಲ್ರಿಗೂ ಗೊತ್ತಾಗೇ ಆಗ್ತದೆ. ಅಲ್ಪ ಖುಷಿಗೆ ಅಥವಾ ಅಲ್ಪ ರೆಸ್ಪೆಕ್ಟ್, ಸ್ವಲ್ಪ ರೆಸ್ಪೆಕ್ಟ್ ಪಡ್ಕೊಳ್ಳೋಕೆ ನಾನು ಓದ್ತಾ ಇದ್ದೀನಿ, ಪಿ ಎಸ್ ಐ ಓದ್ತಾ ಇದ್ದೀನಿ, ನನಗೆಲ್ಲ ರೆಸ್ಪೆಕ್ಟ್ ಕೊಡ್ತಾರೆ. ಆ ಅಲ್ಪ ಆ ಅಲ್ಪ ಖುಷಿಗೋಸ್ಕರ ನೀವು ಎಲ್ಲ ಕಡೆ ಹೇಳ್ಕೊಂಡು ಆಮೇಲೆ ಮುಂದೆ ಭಾಳ ದೊಡ್ಡ ದೀರ್ಘ ಮಟ್ಟದಲ್ಲಿ ದುಃಖ ವ್ಯಕ್ತಪಡಿಸ್ಬೇಕಾಗತ್ತೆ. ಸೊ ಆಗದೆ ನೀವು ಅನ್ಕೊಂಡಂಗಿರಲ್ಲ, ಆರು ತಿಂಗಳಲ್ಲಿ ಆಗ್ತಂದ್ರೆ ಹಂಗಿರಲ್ಲ, ಸ್ವಲ್ಪ ಹೆಚ್ಚಿಗೆ ಟೈಮ್ ತೊಗೋಬೋದು. ನೀವು ಒಬ್ಬರೇ ಓದೋರಿರಲ್ಲ, ಕಾಂಪಿಟೇಷನ್ ಇರುತ್ತೆ. ಸೊ ಭಾಳಷ್ಟು ವಿಷಯಗಳಿದೆ. ಹೀಗಾಗಿ ಎಲ್ಲವನ್ನು ಕೆಲಸವನ್ನು ಸೀಕ್ರೆಟಾಗಿ ಮಾಡಿದ್ರೆ ಸಾಮಾಜಿಕ ಕಿರಿಕಿರಿಗಳನ್ನು ನೀವು ನಿಭಾಯಿಸಬಹುದು. ಅಷ್ಟಕ್ಕೂ ನಿಮ್ಮ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಒಟ್ಟ ತಲೆ ಕೆಡಿಸ್ಕೋಬಾರ್ದು. You are a leader. ನೋಡಿರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, I A S officer, I P S officer ಮನೆಗಳು ಸಪ್ರೇಟ್ ಇರ್ತಾವೆ. ಕಾಲ ಅವುಗಳ ಕಾಲೋನಿ ನೋಡ್ರಿ, ಮುಖ್ಯಮಂತ್ರಿ ಮನೆ ಮಗ್ಳಕ ಉಪಮುಖ್ಯಮಂತ್ರಿ ಮನಿ, ಮಂತ್ರಿ ಮನಿ, ಹಂಗೆ ಕಾಲೋನಿ ಥರ ಇರಲ್ಲ. ಸಪ್ರೇಟ್ ಒಂದೊಂದು ಅರ್ಧ ಅರ್ಧ ಎಕರೆ ಸಪ್ರೇಟ್ ಮನೆ ಇರ್ತಾವೆ. ಯಾಕಂದ್ರೆ ಈಗ ಸಮಾಜ ಕಿರಿಕಿರಿ, ನೆಗೆಟಿವ್ ಮಾತಾಡ್ತಾರೆ ಜನ, ನೂರ ಎಂಟು ನೆಗೆಟಿವ್ ಮಾತಾಡ್ತಾನೆ, ನೀವು ದೂರ ಇರೋ ದೋಸ್ತ ಅಂತಾರೆ. ಡಿ ಸಿ ಮನೆ ಸಪ್ರೇಟ್ ಇರ್ತದೆ, ಸುತ್ತ ಕಾಂಪೌಂಡ, ಒಂದು ಅರ್ಧ ಎಕರೆ ಮನೆ, ಯಾರ್ದು ಕಿರಿಕಿರಿ ಸುತ್ತಮುತ್ತ ಯಾವ ಮನೆಗಳೆಲ್ಲ ನಡೆ ಕಡೆ ಕಿಸುಬೆ. ಕಾಮನ್ ಪೀಪಲ್ ಮನ್ಸಿಗೆ ಬಂದಿದ್ದು ಮಾತಾಡ್ತಾವೆ. ಇವತ್ತು ಆಲಿಯಾ ಭಟ್ ಬಗ್ಗೆ ಮಾತಾಡ್ತಾರೆ, ರಮ್ಯಾ ಬಗ್ಗೆ ಮಾತಾಡ್ತಾರೆ, ಎಲ್ಲರ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ಏನೂ ತಿರ್ಲಕ್ ಗತಿ ಇಲ್ಲ ಪರಿಸ್ಥಿತಿ. ಕಾಮನ್ ಪೀಪಲ್ ಲೀಡರು, ನಿನ್ನ ಮೈಂಡ್ ಫ್ರೆಶ್ ಇರಲಿ, ನೀನು ಮಾಡುವ ಕೆಲಸದಲ್ಲಿ ಏಕಾಗ್ರತೆ ಇರಲಿ, ಅವ್ರಿಗೆ ಸಪ್ರೇಟ್ ಇಡಿಸರ್, ಸಪ್ರೇಟ್ ಬಿಲ್ಡಿಂಗ್ಗಳಿದಾವೆ ರೀ. I S officer ನೋಡ್ರಿ, ಕೆ ಅವರೆಲ್ಲ ನೋಡ್ರಿ ಆಫೀಸರ್ ಸಪ್ರೇಟ್ ಬಿಲ್ಡಿಂಗ್, ಅವರೆಲ್ಲ ಕಾಲೋನಿಯಲ್ಲಿ ಇರಲ್ಲ, ಉದ್ದಕ್ಕೆ ಮನೆ ಕಟ್ಸಿರ್ತಾರೆ, ನೀವೊಂದು ಮನೆಗೆ ನಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಹೀಗಾಗಿ ಸಮಾಜದಲ್ಲಿ ಇದ್ರೂ ಕೂಡ ನೀವು ಲೀಡರ್ ಥರ ಇರ್ಬೇಕು, ಸಪ್ರೇಟ್ ಇರ್ಬೇಕು, ಯಾವುದು ತಲೆ ಕೊಡಬಾರ್ದು. ಮಾತಾಡೋರು ಮಾತಾಡ್ತಾರೆ ನೂರ ಎಂಟು. ಅರ್ಥ ಆಯ್ತಾ? I hope ಈಗ ಲಾಸ್ಟ್ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. Thank you so much. ಈ ಕೋರ್ಸ್ ಮುಗಿತಾ ಇದೆ. ನಾನು ಅನ್ಕೊಂಡಿದ್ದೀನಿ, ನಾನು ಮನಸಾರೆ ಈ ಕೋರ್ಸನ್ನು ಮಾಡಿದ್ದೀನಿ, ತಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ ನಾನು. ಅದು ಎಸ್ಪೆಷಲಿ ಸಾಮಾಜಿಕ ಕಿರಿಕಿರಿಗಳ ಕಿರಿಕಿರಿಗಳ ನಿಭಾಯಿಸುವಿಕೆ ಇನ್ನೂ ಚೆನ್ನಾಗಿ ನಿಭಾಯಿಸ್ತೀರ ಅಂತ ನಾನು ಭಾವಿಸ್ತಾ, ಮತ್ತೆ ಮುಂದಿನ ಕೋರ್ಸಲ್ಲಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ದಯವಿಟ್ಟು ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ ನಾನು ಭಾವಿಸ್ತೇನೆ. Thank you so much. ಮತ್ತೆ ಮುಂದಿನ ಒಂದು ಕೋರ್ಸು ಅಥವಾ ಮುಂದಿನ ವಿಡಿಯೋದಲ್ಲಿ ನನ್ನ ನಾನು ಭೇಟಿ ಆಗ್ತೇನೆ. ಧನ್ಯವಾದಗಳು.